ಇವತ್ತು ಡಿ ಬಿ ಗುಪ್ಪೆ ಗ್ರಾಮ ಪಂಚಾಯತಿಯ ಮಾನೆ ಮೂಲೆ ಅಡಿಯಲ್ಲಿ ಇವತ್ತೊಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ದೇಶಾದ್ಯಂತ, ಪ್ರಪಂಚಾದ್ಯಂತ ವೀಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಟ್ರೈಬಲ್ ಜನಗಳಿಗೆ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂಥ ಡಿ ಡಿ ಒನ್ನಿಂದ ನೇರ ಸಂದರ್ಶನವನ್ನು ನೀಡುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ಮಹಾರಾಜರು ಅದು ಸಂಸದರಾದಂಥ ಒಡೆಯರವರು ಬಂದು ಬಹಳ ವಿಶೇಷತೆಯನ್ನು ಮೆರೆದಿದ್ದಾರೆ. ಅವರ ಕಷ್ಟ ಸುಖಗಳನ್ನು, ಇಲ್ಲಿನ ಕಷ್ಟ ಸುಖಗಳನ್ನು ಪರಿಹಾರ ಮಾಡ್ತೇವೆ ಅಂತೇಳಿ ಮಹಾರಾಜರು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಜೊತೆ ಮಾತನಾಡಿ ಇಲ್ಲಿ ಏನು ಸಮಸ್ಯೆಗಳಿದೆ ಅದಕ್ಕೆಲ್ಲ ಪರಿಹಾರವನ್ನು ಹುಡುಕ್ತೇನೆ ಎಂಬ ಮಾತನ್ನು, ಭರವಸೆಯ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇಲ್ಲಿನ ಜನ ಭಾಳ ಇಷ್ಟಪಟ್ಟು ಅವರನ್ನು ಸ್ವಾಗತವನ್ನು ಮಾಡಿದ್ರು. ಹಾಗೆ ಅಷ್ಟೇ ಪ್ರೀತಿಯಿಂದ ಅವರಿಗೆ ಬೀಳ್ಕೊಡೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಸಂಸದರು ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಶಾಸಕರನ್ನು ಒಡಗೂಡಿ ಮಾಡ್ತೇನೆ ಅಂತೇಳಿ ಭರವಸೆ ನೀಡಿದ್ದಾರೆ.
ಸರ್, ನಾಳೆಯಿಂದ ಧರ್ಮಸ್ಥಳ ಯಾತ್ರೆ ಕೈಗೊಳ್ತಿದ್ರಿ, ಇದ್ರ ಬಗ್ಗೆ ಸರ್?
ಹೌದು, ಧರ್ಮಸ್ಥಳ ಯಾತ್ರೆ ತಮಗೆಲ್ಲ ಗೊತ್ತಿದೆ. ಏನು ಎನ್ ಎ ಎನ್ ಐ ಎಗೆ ವಹಿಸಿ ಅಂತೇಳಿ ಧರ್ಮಸ್ಥಳ ಚಲೋ ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರು ಅಲ್ಲಿ ಸೇರ್ತಾ ಇದ್ದೇವೆ. ಧರ್ಮಸ್ಥಳ ಚಲೋ ಎನ್ನೋ ಕಾರ್ಯಕ್ರಮದಲ್ಲಿ ನಾವು ಮೈಸೂರು ಜಿಲ್ಲೆಯಿಂದ, ಗ್ರಾಮಾಂತರ ಜಿಲ್ಲೆಯಿಂದ ಸುಮಾರು ಎರಡು ಸಾವಿರ ಜನ, ಸುಮಾರು ಇಪ್ಪತ್ತೈದು ಬಸ್ಸು ಹಾಗೂ ಇನ್ನೂರು ಕಾರುಗಳ ಜೊತೆ ನಾವು ಇವತ್ತು ರಾತ್ರಿ ಮತ್ತು ರಾತ್ರಿನೂ ಸ್ವಲ್ಪ ಹೋಗ್ತಾ ಇದೆ ಮತ್ತು ಬೆಳಿಗ್ಗೆನೂ ಹೋಗ್ತಾ ಇದ್ದೀವಿ. ಒಟ್ಟು ಎರಡು ಸಾವಿರ ಜನ ನಾವು ಯಾತ್ರೆಗೆ ಹೋಗ್ತಾ ಇದ್ದೀವಿ.